ಶಿಡ್ಲಘಟ್ಟ ನಗರ, ಗ್ರಾಮಾಂತರ ಹಾಗೂ ದಿಬ್ಬೂರಹಳ್ಳಿ ಪೊಲೀಸ್ ಠಾಣೆಗಳ ವ್ಯಾಪ್ತಿಯಲ್ಲಿ ನಡೆದಿರುವ ಕಳ್ಳತನ, ದರೋಡೆ, ಗಾಂಜಾ ಮತ್ತಿತರ ಪ್ರಕರಣಗಳಲ್ಲಿ ಭಾಗಿಯಾಗಿರುವ ಆರೋಪಿಗಳ ಎಂಒಬಿ ಪರೇಡನ್ನು ನಗರದ ಗ್ರಾಮಾಂತರ ಪೊಲೀಸ್ ಠಾಣೆಯ ಆವರಣದಲ್ಲಿ ಮಂಗಳವಾರ ನಡೆಸಲಾಯಿತು. ಅಪರಾಧ ಜೀವನದಿಂದ ದೂರ ಸರಿದು ಸಮಾಜದಲ್ಲಿ ಒಳ್ಳೆಯ ಜೀವನ ನಡೆಸಲು ತಿಳುವಳಿಕೆ ನೀಡಲಾಯಿತು. ಸಾರ್ವಜನಿಕ ವಲಯದಲ್ಲಿ ಕಳ್ಳತನದ ಕೃತ್ಯಗಳು ನಡೆದಲ್ಲಿ ಪೊಲೀಸ್ ಠಾಣೆಗೆ ದೂರು ನೀಡಿ ಸೂಕ್ತ ಕ್ರಮ ಕೈಗೊಳ್ಳಲಾಗುವುದು ಎಂದು ಆರೋಪಿಗಳಿಗೆ ಎಚ್ಚರಿಕೆ ಕೂಡ ನೀಡಲಾಯಿತು. ಎಂಒಬಿ ಪರೇಡ್ನಲ್ಲಿ ಕೆಲವು ಹಿರಿಯ ಅಪರಾಧಿಗಳ ಪಟ್ಟಿ ಮಾಡಿ ಮೇಲಾಧಿಕಾರಿಗಳಿಗೆ ಕಳುಹಿಸುತ್ತೇವೆ ಎಂದರು. ಇನ್ನು ಈ ಸಂದರ್ಭದಲ್ಲಿ ನಗರ ಠಾಣೆಯ ಸಬ್ ಇನ್ಸ್ಪೆಕ್ಟರ್ ಎಂ ವೇಣುಗೋಪಾಲ್, ದಿಬ್ಬೂರಹಳ್ಳಿ ಠಾಣೆಯ ಸಬ್ ಇನ್ಸ್ಪೆಕ್ಟರ್ ಶ್ಯಾಮಲಾ ವಿನೋದ್, ನಾಗರಾಜ್ ಎ ಹಾಗೂ ಸಿಬ್ಬಂದಿ ಇದ್ದರು.
ಇವತ್ತು ನಮ್ಮ ಶಿಡ್ಲಘಟ್ಟ ಸರ್ಕಲ್ ವತಿಯಿಂದ ಎಮ್ ಒ ಬಿ ಆಸಾಮಿಗಳ ಪೆರೇಡನ್ನು ಕರೆದಿದ್ವಿ. ಮೂರು ಠಾಣೆಯಿಂದ ಮೂರು ಠಾಣೆಯಿಂದ ಸುಮಾರು ಒಂದು ಎಪ್ಪತ್ತು ಜನ ಎಪ್ಪತ್ತು ಜನ ಇದ್ರಲ್ಲ,
ಹೌದು ಸರ್, ಎಪ್ಪತ್ತು ಜನ.
ಸ್ವಲ್ಪ ಅರ್ಧ ಜನನು ಗೈರು ಹಾಜರಾಗಿದ್ದಾರೆ. ಅದು ನಾನ್ ಲೋಕಲ್ ಇರ್ತಾರೆ, ಲೋಕಲ್ ಇರೋರು ಬಂದಿದ್ದರು. ಅವ್ರನ್ನೆಲ್ಲ ಮುಖದಲ್ಲಿ ನೋಡೋದಕ್ಕೋಸ್ಕರ ಮತ್ತು ಅವರು ಹಾವ ಭಾವಗಳು ಮತ್ತು ಅವರಲ್ಲಿ ಕಾರ್ಯಚಟುವಟಿಕೆಗಳು ಮತ್ತು ಅವರ ವೃತ್ತಿ ಜೀವನ ಏನಿದೆ, ಮತ್ತು ನಾವು ಆ ಫೋಟೋ ಹಿಡ್ದಿದ್ದಾಗ ಒಂಥರ ಇರ್ತಾರೆ, ಇವಾಗ ಒಂಥರ ಆಗಿರ್ತಾರೆ ನೋಡೋಣ ಅಂಥೇಳಿ ಅವರು ಎಲ್ಲ ಒಂದು ಹಾವಭಾವಗಳು, ಚಲನವಲನಗಳ ಬಗ್ಗೆ ಸರ್ವೆಲೆನ್ಸ್ ವಿಚಾರದ ಬಗ್ಗೆ ಕರೆದಿದ್ವಿ. ಇವತ್ತು ಸುಮಾರು ಜನ ಬಂದಿದ್ದರು. ಆ ವಿಚಾರವಾಗಿ ಅವರಿಗೆ ಸಮಾಜದಲ್ಲಿ ಕಳ್ತನ ಆದರೆ ಹೇಗಿರ್ತಾರೆ, ಏನಾಗ್ತದೆ, ನಿಮ್ಮ ನಿಮ್ಮ ಜೀವನ ಹೆಂಗಾಗ್ತದೆ ಅಂತೇಳಿ ಅವ್ರಿಗೆಲ್ಲ ಒಂದು ಬ್ರೀಫ್ ಮಾಡಿ ಅವರಿಗೆ ಸಮಾಜದಲ್ಲಿ ಒಳ್ಳೆತನ ಇರಲಿ ಅಂತೇಳಿ ಒಂದು ಒಂದು ಸೂಚನೆ ಕೊಟ್ಟಿದ್ದೀವಿ. ಅದ್ರ ಜೊತೆಗೆ ಅವರು ಈ ಒಂದು ಈ ಈ ಒಂದು ಕಳ್ತನಗಳು ಮಾಡಿರೋ ಬಗ್ಗೆ ಹೆಂಗಾಯ್ತು ಅಂತೆಲ್ಲ ನಾವು ಕೂಡ ವಿಚಾರಣೆ ಮಾಡಿ, ಅವ್ರು ಯಾರು ಒಳ್ಳೆತನ ಇದ್ದರೆ, ಅವರು ಒಳ್ಳೆಯ ಸಭ್ಯಸ್ಥರಿದ್ದರೆ ಅವ್ರಿಗೆ ನಾವು ಕಾನೂನು ರೀತಿಯಲ್ಲಿ ನಮ್ಮ ಪೊಲೀಸ್ ಇಲಾಖೆಯಿಂದ ಹಿರಿಯ ಅಧಿಕಾರಿಗಳ ಮುಖಾಂತರ, ನಮ್ಮಿಂದ ಮೇಲ್ಪಟ್ಟ ಅಧಿಕಾರಿಗಳ ಮುಖಾಂತರ ಅವ್ರು ಸಹಾಯ ಮಾಡಲಿಕ್ಕೆ ಆ ಒಂದು ಕ್ಲೋಸ್ ಮಾಡೋದಕ್ಕೆ ಅವಶ್ಯಕತೆ ಇದೆ ಅಂತೇಳಿ ಆ ಒಂದು ವಿಚಾರಕ್ಕೆ ಕರೆದು ಅವ್ರನ್ನ ಮುಖಾಮುಖಾಗಿ ನೋಡಿ ಇವತ್ತು ಎಮ್ ಐ ಪರೇಡನ್ನು ಕರೆದು ಎಲ್ಲರೂ ಹಾಜರಾಗಿದ್ದರು. ಆ ವಿಚಾರವಾಗಿ ಅವರಿಗೆ ಒಂದು ಸಮಾಜದಲ್ಲಿ ಬದುಕಲಿಕ್ಕೆ, ಬಾಳಲಿಕ್ಕೆ ಅವೆಲ್ಲ ವಿಚಾರನ ಅವ್ರಿಗೆ ಒಂದು ತಿಳಿ ಹೇಳಿ ಒಂದು ಸೂಚನೆ ಕೊಟ್ಟಿದ್ದೀವಿ. ಅದರ ಜೊತೆಗೆ ಅವರ ಏಜು ಮತ್ತು ಅವರ ಜೀವನ ಹೆಂಗಿದೆ ಅನ್ನೋದ್ರ ಬಗ್ಗೆ ತಿಳ್ಕೊಂಡಿದ್ದೀವಿ. ಅದ್ರ ತಿಳ್ಕೊಂಡಿದ್ದ ಈ ವಿಚಾರವನ್ನು ಮೇಲಧಿಕಾರಿಗಳಿಗೆ ತಿಳಿಸಿ ನನ್ನ ಎರಡು ಮಾತನ್ನು ಮುಗಿಸ್ತೀನಿ. ಏನು ಪೇರ್ನಿದೆ ಈಗ ಮೊನ್ನೆ ನಾನು ಬಂದಾಗ ಹಾಕಿದ್ದೀನಿ.
ಅಲ್ಲ ಅಲ್ಲ ಸರ್, ಟೂ ತೌಸಂಡ್ ಟ್ವೆಂಟಿ
ಹೊಲಣ ಏನು ವಯಸ್ಸು ಎಷ್ಟು?
total.
ಕ್ಲೋಸ್ ಮಾಡಿ ಸಾಕು ಮತ್ತೆ.
ಆಯ್ತು.
ಏಜ್ ಪರ್ಸನ್ ನಿಂದ ಹೆಸರು ಏನು ಹೆಸರು? ಹೊಸ ಮಾಡ್ರಿ ಆಯ್ತು.
ನಾರಾಯಣ.
ಮೊನ್ನೆ ಮೊನ್ನೆ ಆಗಿರೋ ಮಾಡ್ಬೇಕು. ನಾರಾಯಣಪ್ಪನ ಏನು ಕೆಲಸ ಮಾಡ್ತಾ ಇದ್ರಿ?
ತೊಂಬತ್ತೈದರಲ್ಲಿ ತೊಂಬತ್ತೈದರಲ್ಲಿ ಬಿ ಇ ಟಿಲಿ.
ಹಾ, ಕ್ಲೋಸ್ ಮಾಡಿ. ಏನು ಕಳ್ತನ ಕೇಸ್ ಹಾಕಿದ್ರು?
ಎತ್ತಿಗೆ.
ಯಾವ ಊರಿನಿಂದ?
ಆನೆ ಮಾಡುವ.
ಆನೆ ಮಾಡಲ್ಲ. ಮಕ್ಳೆಷ್ಟು ಜನ? ಆಯ್ತು ಕೂತ್ಕೊ. ಏ ಬಾರ, ನೀನೇನು ಮಾಡಿದ್ಯಾ?